ನಿರ್ಭಯವಾಗಿ ಆ ಬೆಟ್ಟವನ್ನು ಹತ್ತಿ ಹೋಗಿ ಅದನ್ನು ಸ್ವಾಧೀನಪಡಿಸಿಕೊಳ್ಳೋಣ.
ಹ್ಮ್ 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 so hello hello very important.
ಅದ್
ನಿಮ್ಮಲ್ಲಿ ಯಾವಾಗ ಭಯವಿಲ್ಲದೆ ನಿರ್ಭೀತಿಯಿಂದ ಜೀವಿಸ್ತೀರಿ, ಅದರ ಅರ್ಥ ಒಂದು ವ್ಯಕ್ತಿ ಭಯದಲ್ಲಿ ಜೀವಿಸದಿರುವ ವ್ಯಕ್ತಿ ಅವನು ವಿಶ್ವಾಸದಲ್ಲಿರ್ತಾನೆ. ಮತ್ತೊಂದು ರೀತಿ ಹೇಳೋದಾದ್ರೆ, ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನೀವೆಷ್ಟು ಹೆಚ್ಚೆಚ್ಚಾಗಿ ನಿಮ್ಮ ವಿಶ್ವಾಸವನ್ನು ಬಲಪಡಿಸ್ಕೊಳ್ತೀರಿ, ಆಗ ಭಯ ಆಟೋಮೆಟಿಕ್ಕಾಗಿ ನಾಶವಾಗ್ತದೆ. ವಿಶ್ವಾಸ ಇರುವ ಕಡೆ ಭಯ ಬರೋದಿಲ್ಲ ಎಂಬುದಾಗಿಲ್ಲ, ಭಯದ ಪರಿಸ್ಥಿತಿ ಬರ್ತದೆ, ಬಟ್ ಭಯ ದೊರೆತನ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ನಿಮ್ಮ ವಿಶ್ವಾಸ ಬಲಗೊಂಡಾಗ ನೀವು ನಿರ್ಭೀತಿ ಇರುವಂಥ ವ್ಯಕ್ತಿಗಳಾಗಿ ಜೀವಿಸ್ತೀರಿ. ಮತ್ತೊಂದು ರೀತಿ ಹೇಳೋದಾದ್ರೆ, ನೀವೆಷ್ಟು ಹೆಚ್ಚೆಚ್ಚಾಗಿ ನಿಮ್ಮ ವಿಶ್ವಾಸವನ್ನು ಬಲಪಡಿಸ್ಕೊಳ್ತೀರಿ, ಆ ಬಲಗೊಂಡಂಥ ವಿಶ್ವಾಸವು ಯಾವುದೇ ಬೆಟ್ಟ ಗುಡ್ಡಗಳಿದ್ರೂ ಕೂಡ, ಯಾವುದೇ ಕೋಟೆ ಕೊತ್ತಲುಗಳಿದ್ರೂ ಕೂಡ, ಎಂಥ ಸಮಸ್ಯೆಗಳು ದೊಡ್ಡದಾಗಿದ್ರು ಕೂಡ ಆ ಸಮಸ್ಯೆಗಳನ್ನು ಹತ್ತಿಕೊಂಡು ಹೋಗುವಂತಹ ಚಾಂಪಿಯನ್ಗಳಾಗಿರ್ತೀರಿ. ನೀವು ಯಾವ ಕಡೆ ನಿಂತಿರೋ ಜಾಗದಲ್ಲಿ ನಿಂತ್ಕೊಳ್ಳೋದಿಲ್ಲ, ಆ ಬೆಟ್ಟ ಗುಡ್ಡನ್ನು ಹತ್ಕೊಂಡು ಹೋಗ್ತೀರಿ. ಹತ್ತಿಕೊಂಡು ಹೋಗಿ ಹತ್ತಿ ಹೋಗಿ ಅದನ್ನು ನಿಮಗೆ ಬೇಕಾಗಿರೋದನ್ನು ನೀವು ಸ್ವಾಧೀನ ಪಡಿಸ್ಕೊಳ್ತೀರಿ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ವಿಶ್ವಾಸ ಬಲಗೊಂಡಾಗ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ನೀವು ಕಂಗಾಲಾಗೋದಿಲ್ಲ. ಬದಲಾಗಿ ಅದರ ಮಧ್ಯದಲ್ಲೂ ಕೂಡ ನೀವು ಬಾಯಿ ತೆಗೆದು ದೇವರ ವಾಕ್ಯ ನುಡಿಯುತ್ತಾ ಅದನ್ನೇ ಕಲ್ಪನೆ ಮಾಡಿಕೊಂಡು ಅದರ ಅದ ಅದನ್ನ ನಂಬಿ ನೀವು ಹೆಜ್ಜೆ ಇಡುತ್ತಾ ನಿಧ ಮೆಲ್ಲಗಾದ್ರೂ ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ನಿಧಾನವಾಗಿ ಬೆಟ್ಟವನ್ನು ಹತ್ಕೊಂಡು ನಿಮಗೆ ಬೇಕಾಗಿರುವಂಥ ಆರೋಗ್ಯವನ್ನು, ಸಮಾಧಾನವನ್ನು, ಸಮೃದ್ಧಿಯನ್ನು, ನೀವು ಯಾವ ಉದ್ದೇಶಕ್ಕಾಗಿ ವಾಕ್ಯ ನುಡಿತಾ ಇದ್ದೀರಿ ಆ ವಾಕ್ಯದ ಪರಿಪೂರ್ಣತೆಯನ್ನು ಸ್ವಾಧೀನಪಡಿಸ್ಕೊಳ್ತೀರಿ. ಹಾಲೆಲೂಯ. ದೇವರು ನಿಮಗೇನೆಲ್ಲ ಕೊಡಬೇಕು ಎಲ್ಲವನ್ನು ಕೊಟ್ಟಿದ್ದಾರೆ. ಬಟ್ ಈಗ ನೀವು ಅದನ್ನು ಸ್ವಾಧೀನ ಪಡಿಸ್ಕೊಳ್ಬೇಕಾದ್ರೆ ನಿಮ್ಮ ವಿಶ್ವಾಸ ಬಲಗೊಳ್ಳಬೇಕು. Hallelujah, hallelujah. Thank you Jesus, praise Jesus. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ವಿಶ್ವಾಸ ಯಾವಾಗ ಅಭಿವೃದ್ಧಿ ಆಗ್ತದೋ, ಹೇಗೆ ವಿಶ್ವಾಸ ಅಭಿವೃದ್ಧಿ ಪಡಿಸ್ಕೊಳ್ತೀರಿ?
ದೇವರ ವಾಕ್ಯವನ್ನ ಪದೇ ಪದೇ ಆಲಿಸುವುದರಿಂದ ಮಾತ್ರ ಅಲ್ಲ, ಆಲಿಸುವಂಥದ್ದನ್ನ ಕಾರ್ಯರೂಪದಲ್ಲಿ ವರ್ತಿಸುವುದರ ಮೂಲಕ. ದೇವರ ವಾಕ್ಯವನ್ನ ಪದೇ ಪದೇ ಆಲಿಸುವುದ್ರ ವಿಶ್ವಾಸ ಬರ್ತದೆ, ವಿಶ್ವಾಸ ಮೂಡ್ತದೆ. ಆ ವಿಶ್ವಾಸವನ್ನ ನೀವು ಯಾವಾಗ ನಿಮ್ಮ ವರ್ತನೆಗಳ ಮೂಲಕ ಪ್ರಕಟಪಡಿಸ್ತೀರಿ, ಆಗ ಆ ಏರಿಯಾದಲ್ಲಿ ನಿಮ್ಮ ವಿಶ್ವಾಸದಲ್ಲಿ ಬಲಗೊಂಡವರಾಗಿದ್ದೀರಿ. Hallelujah, hallelujah. ಒಂದ್ಸಲ ಪ್ರಿಯರೇ, ಅಂತ ಅಭಿವೃದ್ಧಿಯಾದ ವಿಶ್ವಾಸವನ್ನು ಯಾವ ಪಡ್ಕೊಳ್ತೀರಿ, ನಿಮ್ಮ ವಿಶ್ವಾಸವನ್ನು ಅಭಿವೃದ್ಧಿ ಪಡಿಸ್ಕೊಳ್ತೀರಿ, ಆಗ ಪ್ರಿಯರೇ ನಿಮಗೆ ಇಷ್ಟಕ್ಕನುಸಾರವಾಗಿ ನೀವು ಯಾವುದೆಲ್ಲ ಸ್ವಾಧೀನ ಪಡಿಸ್ಕೊಳ್ಬೇಕಾಗಿದೆಯೋ ಅವುಗಳನ್ನು ನಮ್ಮ ಇಷ್ಟಪಟ್ಟ ರೀತಿಯಲ್ಲಿ ಅವುಗಳನ್ನು ಎಂಜಾಯ್ ಮಾಡ್ಬೋದು. ನೀವು ಅವುಗಳ ಮೇಲೆ ಅಧಿಕಾರ ಚಲಾಯಿಸ್ಬೋದು. ನೀವೇನನ್ನು ಬಾಯ್ತಿ ನುಡಿತೀರಿ, ನುಡಿಗಳ ಮೂಲಕ ನಿರ್ದೇಶಿಸ್ತೀರಿ, ನೀವು ನಿರ್ದೇಶನ ಕೊಟ್ಟಂಗೆ ಅವುಗಳು ನಿಮ್ಮ ಪರವಾಗಿ ಕೆಲಸ ಮಾಡ್ತವೆ. ಹಲೋ, ಇವತ್ತು ಕೂಡ ಪ್ರಿಯರೇ, ದೇವರು ನನ್ನನ್ನು ಯಾಕೆ ನಿಮ್ಮ ಮುಂದೆ ನಿಲ್ಲಿಸಿದ್ದಾರೆ ಅಂತಂದ್ರೆ ನನ್ನ ಪ್ರಯೋಜನಕ್ಕಾಗಿ ಅಲ್ಲ, ನಿಮ್ಮ ಒಬ್ಬೊಬ್ಬರ ಪ್ರಯೋಜನಕ್ಕಾಗಿ. ನಿಮ್ಮ ಬಗ್ಗೆ ದೇವರು ಎಂತ ಯೋಜನೆ ಹಾಕೊಂಡಿದ್ದಾರೋ ಆ ಯೋಜನೆಯನ್ನ ನೀವು ಪರಿಪೂರ್ಣಗೊಳಿಸ್ಲಿಕ್ಕಾಗಿ, ಆ ಪರಿಪೂರ್ಣಗೊಳಿಸೋದ್ರ ಮೂಲಕ ದೇವರು ನಿಮಗೋಸ್ಕರ ಯಾವ ಗುರಿಯನ್ನು ನಿಗದಿ ಮಾಡಿಟ್ಟಿದ್ದಾರೋ ಆ ಗುರಿಯನ್ನ ತಲುಪಲಿಕ್ಕಾಗಿ ನಿಮ್ಮ ಜೀವನವನ್ನ ಯಾವ ದಿಕ್ಕಿಗೆ ನಡೆಸಬೇಕು, ಹೇಗೆ ನಡೆಸಬೇಕು, ಆ ಹೋರಾಟಗಳನ್ನ ಯಾವ ರೀತಿ ನೀವು ಎದುರಿಸಬೇಕೆಂಬುದನ್ನು ಕಲಿಸ್ಕೊಡ್ಲಿಕ್ಕಾಗಿ ದೇವರು ಇಲ್ಲಿ ನಮ್ಮ ನಿಲ್ಲಿಸಿರುವಂಥದ್ದು. Hallelujah, hallelujah. ಎಫೆಸರಿಗೆ ಬರೆದ ಪತ್ರ ಆರು ಹತ್ತು ಓಪನ್ ಮಾಡಿ. ಎಫೆಸ ಆರು ಹತ್ತು.
ಕಡೆಯದಾಗಿ ನೀವು ಪ್ರಭುವಿನಲ್ಲಿಯೂ ಆತನ ಅತ್ಯಧಿಕವಾದ ಶಕ್ತಿಯಲ್ಲಿಯೂ ಬಲಗೊಳ್ಳಿರಿ.
ಹ್ಮ್ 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 ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ನೊಂದ್ಸಲ.
ಸೈತಾನ್ ಕಡೆಯದಾಗಿ ನೀವು ಪ್ರಭುವಿನಲ್ಲಿಯೂ ಆತನ ಅತ್ಯಧಿಕವಾದ ಶಕ್ತಿಯಲ್ಲಿಯೂ ಬಲಗೊಳ್ಳಿರಿ.
ಹ್ಮ್ ನೀವು ಪ್ರಭುವಿನಲ್ಲಿಯೂ ನಿಮ್ಮ ದೇವರಲ್ಲಿಯೂ ಮತ್ತು ಅವರ ಅತ್ಯಧಿಕವಾದ ಶಕ್ತಿಯಲ್ಲಿಯೂ ಕೂಡ ಬಲಗೊಳ್ಳ್ರಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಒಂದು ವ್ಯಕ್ತಿ ಹೇಗೆ ದೇವರಲ್ಲಿಯೂ ಅವರ ಶಕ್ತಿಯಲ್ಲಿಯೂ ಹೇಗೆ ಬಲಗೊಳ್ಳುವಂಥದ್ದು? ಯಾಕಂದ್ರೆ ಇಲ್ಲಿ ಒಬ್ಬ ಸೈನಿಕ ಯುದ್ಧವನ್ನು ಮಾಡಬೇಕಾದ್ರೆ ಅವನು ಯಾವ ರೀತಿ ತಲೆಗೆ ಹೆಲ್ಮೆಟ್ ಹಾಕೊಂಡಿರ್ತಾನೆ, ರಕ್ಷಾ ಕವಚ, ಎದೆಗೆ ಎದೆ ಕವಚ ಹಾಕೊಂಡಿರ್ತಾನೆ, ಕೈ ಕಾಲುಗಳಿಗೆಲ್ಲ ಜಸ್ಟ್ ಬುಲೆಟ್ ಪ್ರೂಫ್ ಹಾಕೊಂಡಿರ್ತಾನೆ. ಯಾವ ರೀತಿ ಒಬ್ಬ ಸೈನಿಕ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಎಲ್ಲವೂ ತಯಾರಿ ಮಾಡ್ಕೊಳ್ತಾನೋ ಎಲ್ಲ ಕವಚಗಳ ಪೀಸ್ಗಳನ್ನು ಹೇಳಲಾಗಿದೆ ಹತ್ತನೇ ವಾಕ್ಯ ತನಕ. ಹತ್ತನೇ ವಾಕ್ಯದಲ್ಲಿ ಕಡೆಯದಾಗಿ ಹೇಳ್ತಿರುವಂಥ, ಕಡೆಯದಾಗಿ ನೀವು ಯುದ್ಧ ಮಾಡಬೇಕಾದ್ರೆ ವೆರಿ ವೆರಿ ಇಂಪಾರ್ಟೆಂಟ್, ಅವುಗಳೆಲ್ಲವೂ ಧರಿಸ್ಕೊಂಡಿರ್ಬೋದು. ಸತ್ಯಂಬ ನಡುಕೊಟ್ಟು, ವಿಶ್ವಾಸಮ ಗುರಾಣಿ, ಎಲ್ಲ ಎಲ್ಲವನ್ನೂ ಧರಿಸ್ಕೊಂಡಿರ್ಬೋದು. ಬಟ್ ಆದರೆ ಕಡೆಯದಾಗಿ ನೀವು ಶತ್ರುನೊಂದಿಗೆ ಹೋರಾಟ ಮಾಡಬೇಕಾದ್ರೆ ಪ್ರಭುವಿನಲ್ಲಿಯೂ ಅವರ ಶಕ್ತಿಯಲ್ಲಿಯೂ ನೀವು ಬಲಗೊಂಡಿರ್ಬೇಕು.
ಪ್ರಭು
ಹೇಗೆ ಪ್ರಿಯರೇ ಒಂದು ವ್ಯಕ್ತಿ ಪ್ರಭುವಿನಲ್ಲಿ ಮತ್ತು ಅವರ ಶಕ್ತಿಯಲ್ಲಿ ಬಲಗೊಳ್ಳುವಂಥದ್ದು?
ಶುಭ ಸಂದೇಶ.
ಹೇಗೆ ಯಾರಾದ್ರೂ ಹೇಳ್ತೀರಾ? ಅಟ್ ಇಷ್ಟು ಎಷ್ಟು ಜನರಲ್ಲಿ ಹೋದ ಸಲ ಕೂಡ ಟೀಚ್ ಮಾಡಿದ್ದಾನೆ, ಅದು ಹಿಂದಿನ ಸಲ ಕೂಡ ಟೀಚ್ ಮಾಡಿದ್ದಾನೆ.
ದೇವರ ವಾಕ್ಯ.
ನನಗೆ ಗೊತ್ತಿರೋ ಪ್ರಕಾರ ಎರಡು ತಿಂಗಳನ್ನು ಕೂಡ ನಿಂದನೂ ಕೂಡ ಆ ವಾಕ್ಯನ ತೆಗೆದಿದ್ದಾನೆ, ಆ ವಾಕ್ಯನ ತೋರಿಸಿದ್ದಾನೆ. ಹೇಗೆ ಒಂದು ವ್ಯಕ್ತಿ ಪ್ರಭುವಿನಲ್ಲಿಯೂ ಅವರ ಶಕ್ತಿಯಲ್ಲೂ ಬಲಗೊಳ್ಳುವಂಥದ್ದು. ಇವೆಲ್ಲ ಕೀ ಪಾಯಿಂಟ್ಸ್, ಇವೆಲ್ಲ ನೀವು ಬಿಟ್ಕೊಡಂಗಿಲ್ಲ. ಆ ದಾನಿಯೇಲ ಹನ್ನೊಂದು ಮೂವತ್ತೆರಡು, ಯಾರು ತಮ್ಮ ದೇವರನ್ನ ಅರಿತವರಾಗಿದ್ದಾರೋ ಅವರು ಬಲಶಾಲಿಗಳಾಗುತ್ತಾರೆ, ಅವರು ಕಾರ್ಯಗಳನ್ನು ಸಾಧಿಸುವ ಸಾಧಕರಾಗ್ತಾರೆ. ತೆಗೆದು ಬೇಡ, ನಿಮ್ಗದು ಗೊತ್ತಿರಬೇಕು ಹೇಗೆ ಒಂದು ವ್ಯಕ್ತಿ ತನ್ನ ತನ್ನ ಬಲಪಡಿಸ್ಕೊಳ್ಳೋಕೆ ಸಾಧ್ಯ, ದೇವರಲ್ಲಿಯೂ ದೇವರ ಶಕ್ತಿಯಲ್ಲಿಯೂ ಹೇಗೆ ಬಲಪಡಿಸ್ಕೊಳ್ಳೋಕೆ ಸಾಧ್ಯ. ನಮ್ಮ ದೇವರನ್ನ ನಾನು ನನ್ನ ದೇವರನ್ನ ಹೆಚ್ಚೆಚ್ಚಾಗಿ ಅರಿತುಕೊಂಡಷ್ಟು ನನ್ನ ದೇವರ ಬಲಗೊಳ್ತಾರೆ. ಹೇಗೆ ಅರ್ಥಕೊಳ್ತೀರಿ? ಅವರ ವಾಕ್ಯವನ್ನ ಓದುತ್ತಾ ಗ್ರಹಿಸಿಕೊಳ್ಳುತ್ತಾ ಮತ್ತು ಪ್ರಾರ್ಥಿಸುವುದರ ಮೂಲಕ. ಬರೀ ವಾಕ್ಯ ಓದೋದ್ರಿಂದ ಅಲ್ಲ, ನೋಟ್ಸ್ ಬರೆಯೋದ್ರಿಂದ ಮಾತ್ರ ಅಲ್ಲ, ಅನ್ಯ ಭಾಷೆ ಮಾತಾಡೋದ್ರಿಂದ ಮಾತ್ರ ಅಲ್ಲ, ಅದು ಒಂದು ಭಾಗ. ಅದರೊಂದಿಗೆ ಪ್ರಾರ್ಥನೆ ಮಾಡುವಂಥದ್ದು, ಆ ವಾಕ್ಯಗಳನ್ನ ಹಿಡಿದು ಪ್ರಾರ್ಥನೆ ಮಾಡುವಂಥದ್ದು, ಇವೆರಡೂ ಕೂಡ ಸಮಾನಾಂತರವಾಗಿ ಹೋಗ್ಬೇಕಾಗಿರುವಂಥದ್ದು. ದೇವರ ವಾಕ್ಯ ಓದುವುದು ಧ್ಯಾನಿಸುವಂಥದ್ದು ಮತ್ತು ದೇವರ ವಾಕ್ಯ ಹಿಡಿದು ಪ್ರಾರ್ಥನೆ ಮಾಡುವಂಥದ್ದು, ಇವೆರಡೂ ಕೂಡ ಸಮಾನಾಂತರವಾಗಿ ಹೋಗಬೇಕು. ಇವೆರಡರಿಂದಾಗಿ ನಿಮ್ಮ ವಿಶ್ ನಿಮ್ಮ ನೀವು ನಿಮ್ಮ ದೇವರಲ್ಲಿ ಬಲಗೊಳ್ತೀರಿ. ನೀವು ಬಲಗೊಂಡಾಗ ಪ್ರೈಸ್ ಬಿ ಟು ಗಾಡ್, ನೀವು ಎಂಥ ಪರಿಸ್ಥಿತಿ ಬಂದು ಗುಡ್ಡದ ರೀತಿಯಲ್ಲಿ ಸಮಸ್ಯೆ ಬಂದು ನಿಂತಿದ್ರು ಕೂಡ ಆ ಬೆಟ್ಟವನ್ನು ಹತ್ಕೊಂಡು ಹೋಗಿ ಕಾರ್ಯವನ್ನು ಸಾಧಿಸುವಂತಹ ಸಾಧಕರಾಗಿ ಜೀವಿಸುತ್ತ ಮಕ್ಕಳಾಗ್ತೀರಿ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಓಕೆ, ಪ್ರಭುವಿನಲ್ಲಿಯೂ ಪ್ರಭುವಿನ ಶಕ್ತಿಯಲ್ಲಿಯೂ ನೀವು ಬಲಗೊಳ್ಬೇಕು. Then ರೋಮನಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯ, ಎಲ್ಲ ಓದ್ಲಿಕ್ಕೆ ಸಮಯ ಇಲ್ಲ, ಆಮೇಲೆ ಓದಿ. ಆ ಹ್ಮ್ ನಾಲ್ಕನೇ ಅಧ್ಯಾಯ ವಾಕ್ಯ ಹತ್ತೊಂಬತ್ತು.
ಅವನು ಹೆಚ್ಚು ಕಡಿಮೆ ನೂರು ವರ್ಷದವನಾಗಿದ್ದು ತನ್ನ ದೇಹ ಆಗಲೇ ಮುದಿ ಮೃತ ಪ್ರಾಯವಾಯಿತೆಂದು, ಸಾರಳಿಗೆ ಗರ್ಭಕಾಲ ಕಳೆದು ಹೋಯಿತೆಂದು ಪರಿಗಣಿಸಿಯೂ ಪರಿಗಣಿಸಿದ್ದಾಗ್ಯೂ ಅವನ ನಂಬಿಕೆಯು ಕುಂದಲಿಲ್ಲ.
ಹ್ಮ್ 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 ಅವನ ನಂಬಿಕೆ ಕುಂದಿ ಹೋಗ್ಲಿಲ್ಲ. ಯಾರ ಬಗ್ಗೆ ಮಾತಾಡ್ತಾ ಇರೋದು ಇದನ್ನ?
ಅಬ್ರಾಮ್.
ಅಬ್ರಾಹ್ಮನ ಬಗ್ಗೆ. ಅಬ್ರಾಹ್ಮನಿಗೆ ದೇವರು ಎಪ್ಪತ್ತೈದನೇ ವಯಸ್ಸಲ್ಲಿ ವಾಗ್ದಾನ ಮಾಡಿದ್ರು, ನಿನ್ನ ಸಂತತಿಯನ್ನ ಆಕಾಶದ ನಕ್ಷತ್ರ ರೀತಿಯಲ್ಲಿ ಮಾಡಿದ್ದೇನೆ, ನಿನ್ನನ್ನು ಅನೇಕ ಜನಾಂಗಗಳಿಗೆ ತಂದೆಯನ್ನಾಗಿ ಮಾಡಿದ್ದೇನೆ. ಬಟ್ ಈಗ ನೂರನೇ ವಯಸ್ಸಿನಾಗಿದೆ, ಒಂದೊಂದು ಮಗು ಇಲ್ಲ. ದೊಡ್ಡ ಜನಾಂಗ ಬೇಡ, ಒಂದೊಂದು ಮಗು ಆಗಿಲ್ಲ. ಇಪ್ಪತ್ತೈದು ವರ್ಷಗಳ ಕಾಲ ಒಂದು ಮಗುವಿಗಾಗಿ ಅವನು ಕಾಯುತ್ತಿದ್ರು ಕೂಡ ಇಪ್ಪತ್ತೈದು ವರ್ಷಗಳಲ್ಲಿ ಒಂದೇ ಒಂದು ಮುನ್ಸೂಚನೆ ಇಲ್ಲ ನನ್ನ ಹೆಂಡತಿ ಗರ್ಭಿಣಿ ಆಗ್ತಾಳೆ ಎಂಬುದಾಗಿ. ಅಬ್ರಾಮ್ ನೂರು ವರ್ಷ, ಆತನ ಹೆಂಡತಿಗೆ ತೊಂಬತ್ತು ವರ್ಷ. ಈವನ್ ಒಂದೇ ಒಂದು ಮಗು ಆಗ್ತದೆ, ದೊಡ್ಡ ಜನಾಂಗ ಬೇಡ, ಒಂದೇ ಒಂದು ಮಗು ಅನೇಕ ಎಂಬುದಾಗಿ ಯಾವ ಮುನ್ಸೂಚನೆ ಇಲ್ಲದೆ ಹೋದ್ರೂ ಕೂಡ ಅಲ್ಲಿ ವಾಕ್ಯ ಹೇಳ್ತದೆ, ಆತನು ನೂರು ಹೆಚ್ಚು ಕಡಿಮೆ ನೂರು ವರ್ಷದವನಾಗಿದ್ದು ತನ್ನ ದೇಹವು ಈಗಾಗಲೇ ಮೃತಪ್ರಾಯವಾಗಿದೆ, ಮರಣವನ್ನು ಅನುಭವಿಸುವಂತ ಮಟ್ಟಕ್ಕೆ ಬಂದಿದೆ. ಮತ್ತು ಆತನ ಹೆಂಡತಿ ಸಾರಳಿಗೆ ಗರ್ಭಕಾಲ ಕಳೆದು ಹೋಗಿದೆ. ತನ್ನ ಹೆಂಡತಿ ಕೂಡ ಯಾವ ಕಾರಣಕ್ಕೂ ಇನ್ಮೇಲೆ ಮಕ್ಕಳನ್ನ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಮಂತ್ಲಿ ಪೀರಿಯಡ್ ನಿಂತೋಗಿದೆ, ಗರ್ಭ ಕಟ್ಟುವಂತ ಕಾಲ ನಿಂತೋಗಿದೆ ಎಂಬುದಾಗಿ ಅವನು ಆಲೋಚನೆ ಮಾಡಿದ್ರು ಕೂಡ, ಆ ರೀತಿ ಪರಿಗಣನೆಗೆ ತೆಗೆದುಕೊಂಡ್ರು ಕೂಡ ಅವನ ನಂಬಿಕೆಯು ಕುಂದಲಿಲ್ಲ, ಅವನ ವಿಶ್ವಾಸ ಕುಗ್ಗಿ ಹೋಗ್ಲಿಲ್ಲ.
ಕುಂದಲಿಲ್ಲ.
ಹಾಗಾದ್ರೆ ಅವನ ವಿಶ್ವಾಸ ಹೇಗೆ ಬಲಗೊಳ್ತು ಪ್ರಿಯರೇ? ಆ ಇಪ್ಪತ್ತೈದು ವರ್ಷಗಳ ಕಾಲ ತನ್ನ ದೇವರು ಎಂತಹ ದೇವರು ಎಂಬುದಾಗಿ ಅವನು ಅರಿತವನಾಗಿದ್ದಾನೆ. ಬರೀ ಪ್ರಾರ್ಥನೆ ಮಾಡೋದ್ರ ಮೂಲಕ ಅಲ್ಲ, ಅರಿ ಅರಿತವನಾಗಿದ್ದಾನೆ. ಅರಿವು ಅಂದ್ರೇನು? ಅರ್ಥಕೊಳ್ಳೋದಂದ್ರೇನು? ಅರ್ಥಕೊಳ್ಳೋದಂದ್ರೇನು? ದೇವರಿಗೂ ಅವನಿಗಿರುವ ಸಂಬಂಧ ಅಷ್ಟರ ಮಟ್ಟಿಗೆ ಅನ್ಯೋನ್ಯ ಸಂಬಂಧವಾಗಿ ಸಂಬಂಧವಾಗಿ ಬಿಟ್ಟಿದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಅವನು ಮತ್ತು ದೇವರು ಒಂದಾಗ್ಬಿಟ್ಟಿದ್ದಾರೆ. ದೇವರು ಏನಂತ ಹೇಳ್ತಾರೋ ಖಂಡಿತವಾಗಿ ಅದನ್ನ ಅವ್ರು ನೆರವೇರಿಸಿ ನೆರವೇರಿಸ್ಕೊಡ್ತಾರೆ. ಅದು ಹತ್ತು ಹತ್ತು ವರ್ಷನೋ ಇಪ್ಪತ್ತು ವರ್ಷನೋ ಇಪ್ಪತ್ತೈದು ವರ್ಷ ನಲ್ವತ್ತು ವರ್ಷ ಆಗ್ಲಿ, ನನಗದು ಬೇಕಾಗಿಲ್ಲ. ದೇವ್ರು ಹೇಳಿದ್ಮೇಲೆ ಅದನ್ನ ಅವ್ರು ನೆರವೇರಿಸಿ ಕೊಟ್ಟೆ ಕೊಡ್ತಾರೆ. ದೇವ್ರು ಹೇಳಿದ್ರು ನಿನ್ನನ್ನ ದೊಡ್ಡ ಶ್ರೀಮಂತನ ಮಾಡ್ತಾನೆ. ಅಬ್ರಹಾಮ ಹೇಳಿದ್ದು ಚಿನ್ನ ಬೆಳ್ಳಿ ಬಂಗಾರದಲ್ಲಿ ಆ ಆ ದೇಶದಲ್ಲಿ ಅಂತ ಶ್ರೀಮಂತ ಯಾರೂ ಇರಲಿಲ್ಲ, ಅಂತ ದೊಡ್ಡ ಶ್ರೀಮಂತರ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಅವನ್ ಅವನ್ ದೇವ್ರು ಹೇಳಿದ ರೀತಿಯಲ್ಲಿ ಆ ನಾಡಿಗೆ ಹೋಗು, ಆ ನಾಡು ದೊಡ್ಡ ನಾಡಾಗಿ ಮಾಡ್ತಾನೆ, ನಿನ್ ನಿನ್ ಆ ಜಾಗ ಆ ದೇಶವನ್ನು ನಾನು ನಿನ್ನ ಕೊಡ್ತಾನೆ. ಎಸ್, ಆ ದೇಶ ನಂದಾಗಿದೆ. ದೇವರು ಏನೆಲ್ಲ ವಾಗ್ದಾನಗಳು ಮಾಡಿದಾರೋ ಎಲ್ಲ ವಾಗ್ದಾನಗಳು ಅವನ ಜೀವನದಲ್ಲಿ ದೇವರು ನೆರವೇರಿಸ್ಕೊಂಡು ಬಂದಿದ್ದಾರೆ, ನೆರವೇರಿಸ್ಕೊಟ್ಟಿದ್ದಾರೆ. ಆದ್ರೆ ಇದೊಂದು ವಿಷಯದಲ್ಲಿ ಇನ್ನ ನೆರವೇರ ಆದ್ರೂ ಇದೆಲ್ಲ ವಾಗ್ದಾನಗಳನ್ನ ದೇವರು ಯಾವ ರೀತಿ ನೆರವೇರಿಸ್ಕೊಟ್ರು, ಈ ವಾಗ್ದಾನದಲ್ಲೂ ಕೂಡ ದೇವರು ಸುಳ್ಳು ಹೇಳೋದಿಲ್ಲ. ಅದೆಲ್ಲ ನೆರವೇರಿಸ್ಕೊಟ್ಟ ಮೇಲೆ ಇದನ್ನು ಕೂಡ ಅವ್ರು ನೆರವೇರಿಸ್ಕೊಟ್ಟೆ ಕೊಡ್ತಾರೆ. Hallelujah, hallelujah.
Hallelujah.
ಅಷ್ಟು ಮಾತ್ರ ಅಲ್ಲ ಪ್ರಿಯರೇ, ಓಕೆ, thank god ಅವನಿಗೆ, thank you Jesus. ಆ ಇಪ್ಪತ್ತೊಂದು ಟ್ವೆಂಟಿ ಒನ್.
ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರ್ಣ ದೃಢತೆಯುಳ್ಳವನಾದನು.
ಹ್ಮ್ ಹ್ಮ್ ಹಲೋ, ಆ ಅಬ್ರಾಹ್ಮನು ದೇವರು ಮಾಡಿದ ವಾಗ್ದಾನವನ್ನು ಇಪ್ಪತ್ತೈದು ವರ್ಷಗಳ ಕಾಲ ನಂಬ್ಕೊಂಡ್ ಬಂದಿದ್ದಾನೆ. ಯಾರಾದ್ರು ಇಪ್ಪತ್ತೈದು ವರ್ಷದಿಂದ ದೇವ್ರ ಯೇಸು ಬಳಿಗೆ ಬಂದು ದೇಸ್ ಯಾವ್ದಾದ್ರು ಒಂದು ವಾಕ್ಯನ ಹಿಡ್ಕೊಂಡು ಪ್ರಾರ್ಥನೆ ಮಾಡೋಂಥವ್ರು ಯಾರು ಇದ್ದೀರಾ? ಇಪ್ಪತ್ತೈದು ವರ್ಷನ ಇಪ್ಪತ್ತೈದು ದಿನ ನೆರವೇರದೆ ಹೋದ್ರೆ ಮುಂದಿನ ತಿಂಗಳು ಪ್ರಾರ್ಥನೆ ಕೂಡ ಬರೋದಿಲ್ಲ ನಾವು. ಇಪ್ಪತ್ತೈದು ವರ್ಷ ಬಿಟ್ಬಿಡಿ, ಆ ಮುಂದಿನ ತಿಂಗಳು ಕೋರ್ಟ್ ಹಿಯರಿಂಗ್ ಇದೆ ಬ್ರದರ್, ಅದು ಪಾಸ್ ಆಗ ಅದ್ರ ನಂಗೆ ಜಯ ಸಿಕ್ಬಿಟ್ರೆ ಬ್ರದರ್, ಜಯ ಪೋ ನಾನು ಪೋ, ನಾನು ಬರಲ್ಲ.
ಇಪ್ಪತ್ತೈದು ವರ್ಷಗಳ ಕಾಲ ಅವನು ನಂಬಿದಾನೆ, ದೇವರು ನನಗೆ ದೊಡ್ಡ ಅನೇಕ ಮಕ್ಕಳನ್ನು ಕೊಡ್ತಾರೆ, ಅನೇಕ ಮಕ್ಕಳನ್ನು ಕೊಡ್ತಾರೆ ಎಂಬುದಾಗಿ ನಂಬಿದಾನೆ. ಬಟ್ ಒಂದೇ ಒಂದು ಮಗು ಕೊಟ್ಟಿಲ್ಲ ಇಪ್ಪತ್ತೈದು ವರ್ಷ ಆದರೂ ಕೂಡ. ಅದು ಬಿಡು, ಮದುವೆ ಆಗಿ ಒಂದು ಇಪ್ಪತ್ತೈದು ವರ್ಷ ಆದರೆ ಏನೋ ಒಂದು ಐವತ್ತು ವರ್ಷ ಆದರೆ ಆಗ್ಬೋದು ಅಂತೇಳಿ. ಇವನು ದೇವರು ಅವನು ವಾಗ್ದಾನ ಮಾಡುವಾಗಲೇ ವಯಸ್ಸು ಮೀರೋಗಿದೆ, ಎಪ್ಪತ್ತೈದು ವರ್ಷ ಅವನಿಗೆ. ಈಗ ಇಪ್ಪತ್ತೈದು ವರ್ಷ ಎಕ್ಸ್ಟ್ರಾ ಆಗಿದೆ, ನೂರು ವರ್ಷ. ನೂರನೇ ವರ್ಷದಲ್ಲಿ ದೇವರು ಮಗು ಕೊಡ್ತಾರೆ, ಮಕ್ಕಳು ಕೊಡ್ತಾರೆ ಅಂತೇಳಿ ಯಾರಾದ್ರೂ ನಿರೀಕ್ಷೆ ಇಟ್ಕೊಳ್ಳೋಕೆ ಸಾಧ್ಯ ಇದೆಯಾ? ಬಟ್ ಅಬ್ರಾಹ್ಮನ್ ನಿರೀಕ್ಷೆ ಕಳ್ಕೊಂಡಿಲ್ಲ. ಯಾಕೆ ನೋಡಿ ಅಲ್ಲಿ, ಓಕೆ ಓದಿ ಎರಡನೇ ಲೈನ್. ದೇವರು ದೇವರನ್ನು ಘನಪಡಿಸುವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರ್ಣ ದೃಢತೆಯುಳ್ಳವನಾದ.
ಸಮರ್ಥನ ಪೂರ್ಣ ದೃಢತೆಯುಳ್ಳವನಾದನು.
ಹಾಗಾದ್ರೆ ಹಾಗಾದ್ರೆ ಒಂದು ವ್ಯಕ್ತಿ ದೇವರ ವಾಗ್ದಾನವನ್ನು ಸ್ವೀಕರಿಸ್ಕೊಂಡ್ಮೇಲೆ ಆ ವಾಗ್ದಾನವನ್ನು ಯಾರು ಮಾಡಿದಾರೋ ಅವರು ಖಂಡಿತವಾಗಿಯೂ ಅದನ್ನು ನೆರವೇರಿಸಿಯೇ ನೆರವೇರಿಸ್ತಾರೆ. ನೆರವೇರಿಸ್ಕೊಂಡು ಪೂರ್ಣ ದೃಢ ಭರವಸೆ ಜೀವಿಸ್ಬೇಕಾದ್ರೆ ಜಸ್ಟ್ ಆ ವ್ಯಕ್ತಿ ಏನನ್ನು ಮಾಡಬೇಕು? ಅಲ್ಲಿರೋ ಕ್ವಶನ್ ಕೇಳಿದ್ದು ಇಪ್ಪತ್ತೊಂದನೇ ವಾಕ್ಯದಲ್ಲಿ. ಅಬ್ರಹಾಮ ಏನ್ ಮಾಡಿದಂತೆ? ದೇವರು ತನ್ನ ವಾಗ್ದಾನ ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರ್ಣ ದೃಢತೆಯುಳ್ಳಂತ ವ್ಯಕ್ತಿಯಾಗಿದ್ದ. ಸೊ ಹೆಂಗೆ ಪೂರ್ಣ ದೃಢ ಭರವಸೆ ಉಳ್ಳಂತ ವ್ಯಕ್ತಿಯಾಗಿದ್ದ? ಆ ಅಲ್ಲೇ ಆನ್ಸರ್ ಇದೆ. ಆ ದೇವರನ್ನ ಸದಾಕಾಲ ಘನಪಡಿಸ್ತಾ ಇದ್ದ. ನನ್ನ ಪ್ರಿಯ ಸಹೋದರ ಸಹೋದರಿಯರ, ವೆರಿ ವೆರಿ ಇಂಪಾರ್ಟೆಂಟ್, ತುಂಬಾ ಮುಖ್ಯವಾದ ಕಾರ್ಯ ಏನಂತಂದ್ರೆ, ಹ್ಮ್ hallelujah, thank you Jesus, praise Jesus, hallelujah. ಬೇರೆ ಟ್ರಾನ್ಸ್ಲೇಷನ್ ಹಾಕಿ, ನನ್ನ ಟ್ರಾನ್ಸ್ಲೇಷನ್ ಕಾಣ್ತಾ ಇಲ್ಲ ಇಲ್ಲಿ. ಹಾಲಲ್ಲೂಯ, ಓದಿ ಓದಿ.
ದೇವರು ತಾನು ಮಾಡಿದ ವಾಗ್ದಾನವನ್ನು ಖಂಡಿತವಾಗಿ ನೆರವೇರಿಸಬಲ್ಲನೆಂದು ಅಬ್ರಾಮನು ದೃಢವಾಗಿ ನಂಬಿದನು.
Hallelujah, praise the Lord, hallelujah, thank you Jesus, praise Jesus, hallelujah, hallelujah, thank you Jesus.
Hallelujah, hallelujah, thank you Jesus.
E R V
ದೇವರು ತಾನು ಮಾಡಿದ ವಾಗ್ದಾನವನ್ನು ಖಂಡಿತವಾಗಿ ನೆರವೇರಿಸ
E R V E R V E R V.
ಅದನ್ನೇ
ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಸಂಶಯ ಪಡಲಿಲ್ಲ. ಎಷ್ಟು ವಯಸ್ಸಲ್ಲಿ? ನೂರನೇ ವಯಸ್ಸಿನಲ್ಲಿ. ಒಂದೇ ಒಂದು ಮಗು ಆಗಿಲ್ಲ, ಅನೇಕ ಮಕ್ಕಳನ್ನ ಕೊಟ್ಟಿದ್ದೇನೆ ಎಂಬುದಾಗಿ ದೇವರು ಹೇಳಿದ್ರು ಕೂಡ, ಅವನು ಒಂದೇ ಒಂದು ಮಗು ಇಲ್ಲದೆ ಹೋದ್ರು ಕೂಡ, ನೂರು ವಯಸ್ಸಾದ್ರೂ ಕೂಡ ಅವನು ಸಂಶಯ ಪಡಲಿಲ್ಲ. Then ಮತ್ತು ತನ್ನ ನಂಬಿಕೆಯನ್ನು ಕೊನೆಗೊಳಿಸಲಿಲ್ಲ. Then ಅವನು ತನ್ನ ನಂಬಿಕೆಯಲ್ಲಿ ಆ ಇಪ್ಪತ್ತೈದು ವರ್ಷ ಆದರೂ ಕೂಡ ಅವನ ನಂಬಿಕೆ ಕುಗ್ಗೋಗ್ಲಿಲ್ಲ, ನಂಬಿಕೆಯಲ್ಲಿ ಬಲವಾಗಿ ಬೆಳೀತಾ ಇದ್ದಾನೆ. ಆದ್ರೆ ಒಂದು ವ್ಯಕ್ತಿ ಹೇಗೆ ಪ್ರಿಯರೇ ನಂಬಿಕೆಯಲ್ಲಿ ಬಲವಾಗಿ ಬೆಳೆಯುವಂಥದ್ದು, ಒಂದು ವ್ಯಕ್ತಿ ವಿಶ್ವಾಸದಲ್ಲಿ ಬಲವಾಗಿ ಬೆಳೆಯುವಂಥದ್ದು, ಅದೇನು ಆ ದೇವರಿಗೆ ಸ್ತೋತ್ರ ಸಲ್ಲಿಸಿದ. ಇಲ್ಲ ಇಲ್ಲಿ ಹಾಲೆಲೂಯ. ನನ್ನ ಪ್ರೀತಿಯ ಯಾರು ಇರಬೇಕು? ಟ್ವೆಂಟಿ ಆ ನಂಬರ್ ಚೇಂಜ್.
ದೇವರು ಮಾಡಿದ
Hello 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 very very important, beautiful beautiful. Just ನಾಲ್ಕನೇ ಅಧ್ಯಾಯ ವಾಕ್ಯ ಇಪ್ಪತ್ತರಲ್ಲಿರೋದು, ಅವ್ರು ಹುಡುಕ್ತಾ ಇರೋದಲ್ಲಿ ಹತ್ತೊಂಬತ್ತರಲ್ಲಿ, ಇಪ್ ಇಪ್ಪತ್ತೊಂದರಲ್ಲಿ. ಹೇಳಿದ ಎಷ್ಟನೇ ವಾಕ್ಯ? ಇಪ್ಪತ್ತನೇ ವಾಕ್ಯ. ಹುಡುಕ್ತಿರೋದಲ್ಲಿ ಇಪ್ಪತ್ತೊಂದರಲ್ಲಿ. ಬಟ್ ಜಸ್ಟ್ ಇಪ್ಪತ್ತನೇ ವಾಕ್ಯ ಇಪ್ಪತ್ತೊಂದನೇ ವಾಕ್ಯ ಎರಡು ಮ್ಯಾಚ್ ಆಗ್ತಾ ಇದೆಯಾ? ಹ್ಮ್ ಅದೇ ಥರ ಪ್ರಿಯರ, ಪ್ರೈಸ್ ಬಿ ಟು ಗಾಡ್. ನಿಮ್ಮ ಜೀವನಕ್ಕೆ ಏನೇ ಸಮಸ್ಯೆ ಬರಲಿ, ಸಮಸ್ಯೆಗಳಿಗೆ ಪರಿಹಾರ ಇರುವಂಥದ್ದು ಬೈಬಲ್ನಲ್ಲಿ, ದೇವರ ವಾಕ್ಯದಲ್ಲಿ. ದೇವರು ತನ್ನ ವಾಕ್ಯದಿಂದ ಯಾವುದೆಲ್ಲವನ್ನು ಸೃಷ್ಟಿ ಮಾಡಿದಾರೋ, ಸೃಷ್ಟಿ ಮಾಡುವಂಥದ್ದೆಲ್ಲವೂ ಕೂಡ ದೇವರ ವಾಕ್ಯಕ್ಕೆ ಮಾತ್ರ ಪ್ರತಿಕ್ರಿಯೆ ತೋರ್ತದೆ. ಮತ್ತೊಮ್ಮೆ ಹೇಳ್ತೇನೆ, ದೇವರು ಯಾವುದೆಲ್ಲವನ್ನ ತನ್ನ ನುಡಿಯಿಂದ ಸೃಷ್ಟಿ ಮಾಡಿದಾರೋ, ಸೃಷ್ಟಿ ಮಾಡುವಂಥದ್ದೆಲ್ಲವೂ ದೇವರ ವಾಕ್ಯಕ್ಕೆ ಮಾತ್ರ ಪ್ರತಿಕ್ರಿಯೆ ತೋರ್ತದೆ. ಅದರ ಅರ್ಥ, ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರ ಹೊರಗಡೆ ಎಲ್ಲೂ ಇಲ್ಲ. ನಿಮ್ಮ ಜೀವನದಲ್ಲಿ ಉದಾಹರಣೆಗೆ ಹಣಕಾಸಿನ ಕೊರತೆ ಬಂದಾಗ ಸಮೃದ್ಧಿ ಹೊರಗಡೆ ಇಲ್ಲ. ನಿಮ್ಮ ಶರೀರಕ್ಕೆ ರೋಗದ ಪರಿಸ್ಥಿತಿ ಬಂದಾಗ ಆರೋಗ್ಯ ಹೊರಗಡೆ ಇಲ್ಲ. ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಬಂಧನಕ್ಕೊಳಗಾಗಿದ್ರೆ ಬಿಡುಗಡೆ ಹೊರಗಡೆ ಇಲ್ಲ. ಅದೆಲ್ಲದಕ್ಕೂ ಬೇಕಾಗಿದ್ದೆಲ್ಲವೂ ಕೂಡ ದೇವರ ವಾಕ್ಯದಲ್ಲಿದೆ. ನಾವು ಕಲಿತಾ ಇರೋದೇನು, ನಮ್ಮ ವಿಶ್ವಾಸವನ್ನು ಯಾವ ಥರ ಬಲಪಡಿಸ್ಕೊಳ್ಬೇಕೆಂಬುದಾಗಿ. ಬಟ್ ಓದ್ತಾ ಇರೋದು ಯಾವುದನ್ನ, ಅದು ಉತ್ತರ ಇರೋದು ಇಪ್ಪತ್ತನೇ ವಾಕ್ಯದಲ್ಲಿ. ಬಟ್ ಓದ್ತಾ ಇರುವಂಥದ್ದು ಇಪ್ಪತ್ತೊಂದನೇ ವಾಕ್ಯದಲ್ಲಿ, ಯಾಕಂದ್ರೆ ಶೋ ಆಗಿರೋದು ಇಪ್ಪತ್ತೊಂದು. Praise be to God. ಅದಕ್ಕೆ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವನದಲ್ಲೂ ಅಷ್ಟೇ, ಯಾವುದೇ ಏರಿಯಾದಲ್ಲಿ ಏನೇ ಪರಿಸ್ಥಿತಿ ಬಂದರೂ ಕೂಡ ಕರಾರುವಕವಾಗಿ ಇಂಥದ್ರಲ್ಲೇ ದೇವರು ಈ ರೀತಿ ಮಾತನಾಡಿದ್ದಾರೆ. ಅವ್ರು ಮಾತನಾಡಿದ ಮೇಲೆ ಎಷ್ಟೇ ವರ್ಷಗಳಾದರೂ ಕೂಡ ಪ್ರೈಸ್ ಬಿ ಟು ಗಾಡ್, ಅಬ್ರಾಹ್ಮನಂತೆ ಜಸ್ಟ್ ನನಗೆ ಈಗ ದೇವರು ವಾಗ್ದಾನ ಮಾಡಿ ಇಪ್ಪತ್ತೈದು ವರ್ಷ ಆಗಿರ್ಬೋದು, ಕಣ್ಣಿಗೆ ಕಾಣುವಂಥ ಸಾಕ್ಷಿ ಆದ್ರೆ ಹೇಳ್ತಾ ಇದೆ, ನನ್ನ ಶರೀರ ಸತ್ತೋಗ್ತಾ ಇದೆ, ಮುದಿಪ್ರಾಯ ಆಗ್ತಾ ಇದೆ, ನನ್ನ ಹೆಂಡತಿಯ ಗರ್ಭನೂ ಕೂಡ ಮುದಿಪ್ರಾಯ ಆಗ್ತಾ ಇದೆ, ಮಗು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ಅಬ್ರಾಹ್ಮನು ತನ್ನ ನಂಬಿಕೆಯನ್ನ ಕುಗ್ಗಿಸ್ಕೊಳ್ಳಿಲ್ಲ, ತನ್ನ ನಂಬಿಕೆಯಲ್ಲಿ ಬಲವಾಗಿ ಬೆಳೆದ, ವಿಶ್ವಾಸದಲ್ಲಿ ಬಲವಾಗಿ ಬೆಳೆದ. ಹೇಗೆ ಓದೀಗ ಆ ವಾಕ್ಯನ?
ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಸಂಶಯ ಪಡಲಿಲ್ಲ ಮತ್ತು ತನ್ನ ನಂಬಿಕೆಯನ್ನು ಕೊನೆಗೊಳಿಸಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವನು ತನ್ನ ನಂಬಿಕೆಯಲ್ಲಿ ಬಲವಾಗಿ ಬೆಳೆದನು
ಅವನು ತನ್ನ ನಂಬಿಕೆಯಲ್ಲಿ ಬಲವಾಗಿ ಬೆಳೆದ. ಹ್ಮ್
ಮತ್ತು ದೇವರಿಗೆ ಸ್ತೋತ್ರ ಸಲ್ಲಿಸಿದನು.
ನೀವೆಷ್ಟು ಹೆಚ್ಚೆಚ್ಚಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೀರಿ, ಆ ಸ್ತೋತ್ರ ಸಲ್ಲಿಸುವಂಥದ್ದು ನಿಮ್ಮ ನಂಬಿಕೆಯನ್ನ ಬೆಳೆಸ್ತದೆ. ಎಷ್ಟು ಹೆಚ್ಚೆಚ್ಚಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೀರಿ, ಅದು ನಿಮ್ಮ ವಿಶ್ವಾಸವನ್ನ ಬಲಪಡಿಸ್ತದೆ. ಅದಕ್ಕಾಗಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಈ ಒಂದು ದಾವೀದನು ತನ್ನ ಕಣ್ಣು ಮುಂದಿರುವಂಥ ಗೊಲ್ಯಾತನ ಎದುರಿಸ್ಲಿಕ್ಕೆ ಹೋದಾಗ ಅವನೇನ್ ಮಾಡ್ದ? ಅವನ ಜೀವನದಲ್ಲಿ ಹಿಂದೆ ದೇವರು ಏನು ಉಪಕಾರ ಮಾಡಿದಾರೋ ಆ ಉಪಕಾರ ನೆನೆಸ್ಕೊಂಡು ದೇವರು ಸ್ತೋತ್ರ ಹೃದಯ ಹೊಂದಿದ್ದ. ನನ್ನ ದೇವರು ಕುರಿಗಳನ್ನ ಕಾಯುವಾಗ ಅಲ್ಲಿ ದೇವರನ್ನು ಸಹಾಯ ಮಾಡಿದ್ರು. ಆ ಕುರಿಗಳನ್ನ ಕರಡಿಗಳು, ತೋಳಗಳು, ಸಿಂಹಗಳು ಎತ್ಕೊಂಡು ಹೋಗುವಾಗ ನಾನು ಅವುಗಳ ಹಿಂದೆ ಓಡಿ ಹೋಗಿ ಬರೀ ಕೈಯಲ್ಲಿ ಅದರ ಗದ್ದವನ್ನು ಹಿಡಿದು ಬಡಿದು ಅದನ್ನು ಸಾಯಿಸಿ ನನ್ನ ಕುರಿಗಳನ್ನ ಕಾಪಾಡ್ಕೊಂಡು ಬರ್ಲಿಕ್ಕಾಗಿ ನನ್ನ ದೇವರನ್ನು ಶಕ್ತಿ ಕೊಟ್ಟಿದ್ದು. ಅವನು ಯಾವಾಗ ಹಿಂದೆ ಮಾಡಿರುವಂತ ಉಪಕಾರ ನೆನೆಸ್ಕೊಂಡು ಕೃತಜ್ಞ ಸ್ತೋತ್ರ ಸಲ್ಲಿಸ್ತಾ ಇದ್ನೋ, ಅದು ತನ್ನ ಕಣ್ಣು ಮುಂದಿರುವಂತಹ ಗೊಲ್ಯಾತನನ್ನ ಯಾವ ಥರ ಎದುರಿಸಬೇಕೆಂಬುದಾಗಿ ಅದಕ್ಕೆ ಬೇಕಾದಂತಹ ರೆವಲ್ಯೂಷನ್ ಲೈಟ್, ಪ್ರಕಟಣೆಯ ದಿವ್ಯ ಜ್ಞಾನದ ಬೆಳಕನ್ನ ದೇವರು ದಾವೀದನ ಕೊಡ್ಲಿಕ್ಕೆ ಸಾಧ್ಯವಾಯಿತು. ಹಲೋ, ನಲ್ವತ್ತು ಮಂದಿ ಸಾರಿ ಆ ಅರಸನಾಗಿರುವ ಸೌಲನು ಮತ್ತು ದೊಡ್ಡ ಸೈನ್ಯ ಇದೆ. ನಲವತ್ತು ದಿನಗಳ ಕಾಲ ಆ ಗೊಲ್ಯಾತನ ಬಾಯಿಂದ ಬರುವಂತ ನುಡಿಗೆ ಭಯಪಟ್ಟವರಾಗಿದ್ದಾರೆ. ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಓಡಿ ಹೋಗ್ತಾ ಇದ್ದಾರೆ ಸೈನಿಕರು ಮತ್ತು ರಾಜ. ಬಟ್ ಚಿಕ್ಕ ಹುಡುಗ, ಕುರಿಕಾಯಿ ಮತ್ತು ಹುಡುಗ, ಆ ಹುಡುಗ ಹೇಗೆ ಪ್ರಿಯರೇ ಗೊಲ್ಯಾತ ಎದುರಿಸ ಸಾಧ್ಯ ಆಯ್ತು? ಗೊಲ್ಯಾತನ ಯಾವ ಥರ ಎದುರಿಸ್ತಾ ಎದುರಿಸ್ತಾ ಅಂತಂದ್ರೆ, ಮೊದಲು ಗೊಲ್ಯಾತನು ಯಾವನು, ಅವನ ಹಿಂದೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವನ ಹಿಂದೆ ಯಾವ ಶಕ್ತಿ ಇದೆ, ಅದೆಲ್ಲವನ್ನು ತಿಳಿಸಿದ್ದು ದೇವರ ರೆವಲ್ಯೂಷನ್ ಲೈಟ್, ದಿವ್ಯ ಜ್ಞಾನದ ಬೆಳಕು, ಪ್ರಕಟಣೆ ಬೆಳಕು. ಆ ಬೆಳಕನ್ನು ಹೇಗೆ ಸ್ವೀಕರಿಸ್ಕೊಂಡ? ಹಿಂದೆ ದೇವರು ಅವನ ಜೀವನದಲ್ಲಿ ಮಾಡಿರುವಂತಹ ಉಪಕಾರಗಳನ್ನ ಪದೇ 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 ನೆನೆಸಿಕೊಂಡು ಕೃತಜ್ಞತಾ ಸ್ತೋತ್ರ ಉಳ್ಳದ ವ್ಯಕ್ತಿ ಆದುದರಿಂದ ಪ್ರೈಸ್ ಬಿ ಟು ಗಾಡ್, ಈ ಪರಿಸ್ಥಿತಿಯನ್ನ ಯಾವ ಥರ ಎದುರಿಸಬೇಕು, ಆ ಪರಿಸ್ಥಿತಿಯಲ್ಲಿ ಈ ಸೌಲ ಅರಸನಾಗಿರುವ ರಾಜ ಮತ್ತು ಸೈನಿಕರು ಯಾವುದನ್ನ ನೋಡ್ಲಿಲ್ವೋ, ಯಾವುದನ್ನ ಗ್ರಹಿಸ್ಕೊಳ್ಳಿಲ್ವೋ ಅಂತ ಹೊಸ ಗ್ರಹಿಕೆಯನ್ನ ಪಡ್ಕೊಳ್ಳಿಕ್ಕೆ ಬಾಗಿಲನ್ನ ತೆರೆದುಕೊಡ್ತು. ಇಲ್ಲೂ ಅಷ್ಟೇ, ಅಬ್ರಹಾಮನು ಇಪ್ಪತ್ತೈದು ವರ್ಷಗಳ ಕಾಲ ದೇವರ ವಾಕ್ಯ ನಂಬಿದ್ದಾನೆ, ಕಿಂಚಿತ್ತು ಬದಲಾವಣೆ ಆಗಿಲ್ಲ. ನೋಡಿದ್ರೆ ಇನ್ನು ಅವನ ಪರಿಸ್ಥಿತಿ ಅಧೋಗತಿಗೆ ಹೋಗ್ತಾ ಇದೆ. ಅಂಥದ್ರ ಮಧ್ಯದಲ್ಲೂ ಕೂಡ ದೇವರಲ್ಲಿ ಅವನ ವಿಶ್ವಾಸ, ಅವನ ನಂಬಿಕೆ ಕುಗ್ಗಿ ಹೋಗ್ಲಿಲ್ಲ. ಕಾರಣ, ಪ್ರತಿದಿನ ಆತನು ದೇವರಿಗೆ thanks ಹೇಳುವಂತಹ ಕೃತಜ್ಞ ಸ್ತೋತ್ರ ಸಲ್ಲಿಸುವ ವ್ಯಕ್ತಿಯಾಗಿದ್ದ.